ಶಾಂತಿ ಪದವಿ ಪೂರ್ವ ಕಾಲೇಜು ಮಳವಳ್ಳಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ.
ಇಂದಿನ ಯುವ ಪೀಳಿಗೆ ಬಹಳವಾಗಿ.
ಭಾರತದ ನಿರ್ಮಾಣದಲ್ಲಿ ಯುವ ಜನತೆಯ ಪಾತ್ರ ಬಹಳ ಮುಖ್ಯ ಆಗ್ತದೆ. ಯಾಕೆಂದ್ರೆ ಮಕ್ಕಳು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಮಕ್ಕಳೇ ಈ ದೇಶದ ಆಸ್ತಿ. ಹಾಗಾಗಿ ಮಕ್ಕಳುಗಳು ಒಬ್ಬ ಉತ್ತಮವಾಗಿ ಸತ್ಪ್ರಜೆಗಳಾಗಿ ಮಾರ್ಪಾಡ ಹೊಂದಿದರೆ ಮಾತ್ರ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ಅಥವಾ ಈ ದೇಶ ಒಂದು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರತಿ ಏನು ಯುವ ಜನತೆ ಇದ್ದಾರೆ ಅವರೆಲ್ಲರೂ ಕೂಡ ಈ ದೇಶದ ಆಸ್ತಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರ್ತಕ್ಕಂಥ ಪ್ರಮುಖವಾದ ಸಮಸ್ಯೆ ಯುವ ಜನತೆಯಲ್ಲಿ ಏನು ಈ ದುಶ್ಚಟಗಳಿಗೆ ದಾಸರಾಗ್ತಕ್ಕಂಥದ್ದು, ಮಾದಕ ವಸ್ತು ಸೇವನೆಯಿಂದ ಯುವ ಜನತೆ ದಾರಿ ತಪ್ಪತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಾಗ್ತಾ ಇರ್ತಕ್ಕಂಥ ಬಹಳ ಆಘಾತಕಾರಿ ಅನ್ನೋ ವಿಚಾರವಾಗಿದೆ. ಯಾಕೆಂದ್ರೆ ಚಿಕ್ಕದ್ರಿಂದ ಏನು ಯುವ ಜನತೆ ಅಂತ ಏನು ಟೀನೇಜ್ ಅಂತ ಏನು ಹೇಳ್ತೀವಿ, ಅದು student life is golden life ಅಂತ ಹೇಳ್ತಾರೆ. ಆದ್ರೆ ಈ ಮಕ್ಕಳಲ್ಲಿ ಇರ್ತಕ್ಕಂಥದ್ದು ಏನು ಒಂದು ಈ ಒಂದು ಪೀರಿಯಡ್ ಟೀನೇಜ್ ಅಂತ ಹೇಳ್ತಾರೆ, ಆ ಟೀನೇಜ್ ಅಲ್ಲಿ ಮಕ್ಕಳುಗಳು ಒಂದು ಉತ್ತಮವಾಗಿ ಸತ್ಪ್ರಜೆಗಳಾಗಬೇಕು, ಸಮಾಜಮುಖಿಯಾಗಿ ಬೆಳವಣಿಗೆ ಹೊಂದಾದ್ರೆ ಮಾತ್ರ ಆ ತಾವೆಲ್ಲರೂ ಕೂಡ ಸತ್ಪ್ರಜೆಗಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದ್ರೆ ಒಂದು ಸಣ್ಣ ಮಗುವಿಂದ ಅಪ್ ಟು ಏನು ವಯಸ್ಕರ ಪ್ರೌಢಾವಸ್ಥೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ನಿಮ್ಮ ಆಗು ಹೋಗುಗಳು, ನಿಮ್ಮ ಚಲನವಲನಗಳನ್ನ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಕೂಡ ನಿಮ್ಮ ತಂದೆ ತಾಯಿಗಳೇ ನಿರ್ಧರಿಸ್ತಾರೆ. ಮಗುಗೆ ಯಾವ ಯಾವ ಸ್ಕೂಲ್ ಸೇರಿಸ್ಬೇಕು, ಏನ್ ಓದಿಸ್ಬೇಕು, ಏನ್ ತಿಂಡಿ ಕೊಡ್ಬೇಕು, ಏನ್ ಊಟ ಕೊಡ್ಬೇಕು ಅಂತ ಹೇಳಿ, ಅಥವಾ ಆ ನಂತರದಲ್ಲಿ ಬೆಳವಣಿಗೆ ಸ್ವತಂತ್ರವಾಗಿ ತನ್ನ ನಿರ್ಧಾರಗಳನ್ನ ಕೈಗೊಳ್ತಕ್ಕಂಥದ್ದು ಒಂದು ವಯಸ್ಸಂದ್ರೆ ನಮ್ಮ ಯೌವನ, ಏನು ಈ ಪ್ರೌಢಾವಸ್ಥೆ. ಹಾಗಾಗಿ ಮಕ್ಕಳುಗಳಲ್ಲಿ ಏನಾಗ್ತದೆ, ತಂದೆ ತಾಯಿಗಳು ಆ ಏನು ಯೌವನದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಅದು ಸಹಜ. ತಾನು ಒಬ್ಬ ವ್ಯಕ್ತಿ, ಒಂದು ಮಗು ಯೌವನಕ್ಕೆ ಬರ್ತಾ ಇರ್ಬೇಕಾದ್ರೆ ತಾನು ಸಮಾಜದಲ್ಲಿ ತನ್ನ ಒಂದು ಅಸ್ತಿತ್ವವನ್ನ ನಿರ್ಮಾಣ ಮಾಡಬೇಕು, ತನ್ನ ತನ್ನನ್ನ ಆಗಬೇಕು, ತನ್ನ ಜೀವನವನ್ನ ತನ್ನ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ಆಸೆ. ಆಮೇಲೆ ಜನ ಕೂಡ ತನ್ನನ್ನು ರೆಕಗ್ನೈಸ್ ಮಾಡಬೇಕು, ನನ್ನ ಆಕರ್ಷಣೀಯ ಮಾಡಬೇಕು ಸಮಾಜದಲ್ಲಿ, ನನ್ನನ್ನು ಕೂಡ ಸಮಾಜ ಗುರುತಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವನೇ ಆದಂತ ಒಂದು ನಿರ್ಧಾರಗಳನ್ನು ಕೈಗೊಂಡ ಸಂದರ್ಭದಲ್ಲಿ ಮನೆ ಏನು ತಂದೆ ತಾಯಿಗಳ ಏನು ಕಾಲೇಜಿನ ವಾತಾವರಣ ಇರ್ಬೋದು, ಮನೆಯ ಅಕ್ಕಪಕ್ಕದ ವಾತಾವರಣ ಇರ್ಬೋದು, ಆ ಪರಿಸರದಲ್ಲಿ ಉತ್ತಮವಾದ ತನ್ನ ಸಹೋದ್ಯೋಗಿಗಳ ಜೊತೆ ಬೆರೆತಾಗ ಮಾತ್ರ ಅವನು ಉತ್ತಮವಾದ ಒಂದು ಸಭ್ಯ ನಾಗರಿಕನಾಗಲಿಕ್ಕೆ ಮಾತ್ರ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ದಾಸರಾದ್ರೆ, ಒಂದು ಅಪರಾಧ ಕೃತ್ಯದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಅವರ ಸಂಪರ್ಕವನ್ನು ಹೊಂದಿದ್ರೆ, ಅಥವಾ ಸಮಾಜವಾಗಿ ವಿಮುಖರಾಗಿ ಅವರು ವರ್ತನೆ ಮಾಡ್ತಕ್ಕಂಥ ಒಂದು ಸ್ನೇಹ, ಒಂದು ಪರಿಸರ ಸಿಕ್ಕಿದ್ರೆ ಆ ಮಗುನು ಕೂಡ ಒಳ್ಳೆಯವನು ಕೂಡ ಹಾಳಾಗ್ತಕ್ಕಂಥ ಸಾಧ್ಯತೆ ಬಹಳ ಜಾಸ್ತಿ ಇದೆ. ಯಾಕಂದ್ರೆ ನಾವು ಇತ್ತೀಚೆಗೆ ಕಾಣ್ತಕ್ಕಂಥದ್ದು ಬಾಲ್ಯದಲ್ಲಿ ಮಕ್ಕಳುಗಳಿಗೆ ಮಾದಕ ವಸ್ತು ಅಂದ್ರೆ ಏನು ಗೊತ್ತಿಲ್ಲ, ಮಾದಕತೆ ಬಗ್ಗೆನೇ ಅವ್ರಿಗೆ ಅರಿವಿರಲ್ಲ. ಆದ್ರೆ ಯೌವನದಲ್ಲಿ ಬರ್ತಾ ಇರ್ತಕ್ಕಂತೆ ಅವ್ರು ಏನು ಶಾ ಒಂದು ಪರಿಸರ ಇರ್ತದೆ, ಸ್ನೇಹಿತರ ಒಂದು ವಾತಾವರಣದಲ್ಲಿ ಒಂದು ಮಾದಕತೆ ಅಂದ್ರೆ ಏನದು, ಅದು it's mentally ಒಬ್ಬ ವ್ಯಕ್ತಿನ ಒಬ್ಬ ಮಾನಸಿಕವಾಗಿ ಒಬ್ಬ ವ್ಯಕ್ತಿಗೆ ಏನು ಒಂದು ಮಧ್ಯ ಏನು ಬುದ್ಧಿಶಕ್ತಿ, ಬ್ರೈನ್, ನಮ್ಮ ಮೆದುಳಿನ ಮೇಲೆ ಅದು ಒಂದು ಪರಿಣಾಮ ಬೀರಿ ಅದ್ರಲ್ಲಿ ಆಗ್ತಕ್ಕಂಥ ಒಂದು ಕೆಮಿಕಲ್ ರಿಯಾಕ್ಷನ್ ಇಂದ ಅವನಿಗೆ ಅವನಲ್ಲಿರ್ತಕ್ಕಂಥ ಸ್ವಂತಿಕೆಯನ್ನು ಕಳ್ಕೊಳ್ತಾನೆ. ಅಂದ್ರೆ ಅವನಲ್ಲಿರ್ತಕ್ಕಂಥ ದೈಹಿಕ ಮಾನಸಿಕವಾಗಿ ಅವನು ತನ್ನ ಸ್ಥಿಮಿತವನ್ನು ಕಳ್ಕೊಂಡು ಅವನಿಗೆ ಬೇರೆ ಏನೋ ಒಂದು ಅನುಭವ ಆಗಕ್ಕೆ ಶುರು ಆಗ್ತದೆ. ಹಾಗಾಗಿ ಏನಾಗ್ತದೆ, ಅದು ಅವನಿಗೆ ಏನಾಗ್ತದೆ, ಇದು ಒಂಥರ ಸ್ವರ್ಗ ಅನ್ಸಂಖ್ಯೆ ಅಂದ್ರೆ ಅವನಿಗೆ ಸೈಕಲ್ ಹೋಗ್ತಾನೆ. ಅಂದ್ರೆ ಅವನ ಒಂದು ನಾರ್ಮಲ್ ಏನು ಸಾಮಾನ್ಯ ಮನಸ್ಥಿತಿಯಿಂದ ಇನ್ನೊಂದು ಮನಸ್ಥಿತಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಮಾದಕ ವಸ್ತುಗಳನ್ನ ಸೇವನೆ ಮಾಡಿದ್ರೆ ಆ ಥರ ಒಂದು ಭಾವನೆಗಳು ಅವನಲ್ಲಿ ಕ್ರಿಯೆ ಉತ್ಪತ್ತಿ ಆಗ್ತದೆ. ಅಂದ್ರೆ ಅವನು ಅದೇನೇ ತನಗೆ ಚೆನ್ನಾಗಿದೆ ಅಂದ್ರೆ ನಾವು ಕನಸಿನಲ್ಲಿ ಇಲ್ಲಿ ಏನು ವಾಸ್ತವವಾಗಿ ಏನ್ ನಡೀತದೆ ಗೊತ್ತಲ್ಲ, ಅವನ ಏನು ಫೀಲಿಂಗ್ಸ್ ಇರ್ತಾನೆ ಅದೇ ಫೀಲಿಂಗ್ಸ್ ಅಲ್ಲಿ ಅವನು ಎಲ್ಲೋ ಬೇರೆ ಲೋಕದಲ್ಲಿ ಇದ್ದಂತೆ ಅವನಿಗೆ ಭಾಸ ಆಗ್ತಾ ಇರ್ತದೆ. ಹಾಗಾಗಿ ಎಲ್ಲಾ ಮಕ್ಕಳುಗಳಲ್ಲಿ ಏನು ಏನು ಈ ದುಶ್ಚಟಗಳಿಗೆ ದಾಸರಾಗ್ತಕ್ಕಂಥದ್ದು ಒಂದು ಪ್ರಥಮವಾಗಿ ಎಲ್ಲ ಏನು ಇತ್ತೀಚಿನ ಸಿನಿಮಾ ಚಿತ್ರರಂಗದಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ತಾವೆಲ್ಲರೂ ಕೂಡ ನೋಡಿರ್ಬೋದು. ಯಾವುದೋ ಒಬ್ಬ ರೌಡಿ ಅಥವಾ ಯಾವುದೋ ಒಂದು ಹುಡುಗ ಆ ಥರ ಆ ಥರ ಏನು.